ರಾಜ್ಯದಲ್ಲಿ ಎಲ್ಲೆಡೆ ಈರುಳ್ಳಿಯ ಬೆಲೆ ಕುಸಿತವಾಗಿರುವಂತಹ ಕಾರಣ ರೈತರು ಕಂಗಾಲಾಗಿದ್ದಾರೆ. ಈರುಳ್ಳಿ ಬೆಲೆ ಕುಸಿತ ಹಿನ್ನೆಲೆ ಕಣ್ಣೀರಿನಲ್ಲಿ ರೈತರು. ಚಿತ್ರದುರ್ಗದ ಜಿಲ್ಲೆ ಈರುಳ್ಳಿ ಬೆಳೆಗಾರರು ಕಂಗಾಲಾಗಿ ಹೋಗಿದ್ದಾರೆ. ವ್ಯಾಪಾರಸ್ಥರಿಲ್ಲದೆ ಚೀಲದಲ್ಲೇ ಕೊಳೆತು ಹೋಗ್ತಿದೆ ಈರುಳ್ಳಿಗಳು. ಕೈಗೆ ಬಂದ ತುತ್ತು ಬಾಯಿಗೆ ಬಾರದಂತೆ ಈ ರೀತಿಯಾಗಿ ರೈತರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಹಾಯ್ಕಲ್ ಗ್ರಾಮದಲ್ಲಿ ಅತಿ ಹೆಚ್ಚು ಈರುಳ್ಳಿ ಬೆಳೆದ ರೈತರು ಈ ರೀತಿಯಾಗಿ ಕಂಗಾಲಾಗಿ ಕೂತಿದ್ದಾರೆ. ಸೂಕ್ತ ಬೆಲೆ ಹಾಗೂ ಪರಿಹಾರ ನೀಡಬೇಕು ಅಂತ ಹೇಳಿ ಒತ್ತಾಯ ಮಾಡ್ತಿದ್ದಾರೆ. ಈರುಳ್ಳಿ, ಬೆಳ್ಳುಳ್ಳಿ ಸೇರಿ ಹಲವು ಬೆಳೆಗಳ ಏನು ಬೆಲೆ ಈಗ ಕುಸಿತವಾಗಿರುವಂತಹ ಕಾರಣ ರೈತರು ಕಣ್ಣೀರಿನಲ್ಲಿ ಕೈ ತೊಳೆಯುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಏನು ವ್ಯಾಪಾರಸ್ಥರು ಇಲ್ಲದೆ ಇರುವಂತಹ ಕಾರಣ ಈರುಳ್ಳಿ ಬೆಲೆ ಈಗ ಚೀಲಗಳಲ್ಲೇ ಕೊಳಿತು ಹೋಗ್ತಾ ಇದೆ. ಇದರಿಂದ ಏನು ರೈತರು ಆಕ್ರೋಶವನ್ನು ವ್ಯಕ್ತಪಡಿಸ್ತಿದ್ದಾರೆ. ಸೂಕ್ತ ಬೆಲೆಯನ್ನ ನೀಡ್ತಿಲ್ಲ ಅಂತ ಹೇಳಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಿದ್ದಾರೆ. ಏನು ಈರುಳ್ಳಿಯನ್ನ ರಸ್ತೆಗೆ ಚೆಲ್ಲುವ ಮೂಲಕ ಹಾಗೂ ತಿಪ್ಪೆಗೆ ಎಸೆಯುವ ಎಸೆಯುವ ಮೂಲಕ ಆಕ್ರೋಶವನ್ನ ಈಗ ಅನ್ನದಾತ ವ್ಯಕ್ತಪಡಿಸ್ತಿದ್ದಾನೆ. ಹಾಯ್ಕಲ್ ಗ್ರಾಮದಲ್ಲಿ ಅತಿ ಹೆಚ್ಚು ಈರುಳ್ಳಿ ಬೆಳೆದಿರುವಂತಹ ರೈತರೊಬ್ರು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಸೂಕ್ತ ಬೆಲೆ ಹಾಗೂ ಪರಿಹಾರ ನೀಡಬೇಕು ಅಂತ ಹೇಳಿ ಈಗ ಅಧಿಕಾರಿಗಳ ಮೊರೆ ಹೋಗಿದ್ದಾರೆ ಈ ಒಬ್ಬ ರೈತರು.
ಕುಮಾರ್ ನಾಗರಾಜ ರೆಡ್ಡಿ, ಎಂಟು ಎಕರೆ ನೀರುಳ್ಳಿ ಬೀಜ, ಒಂದು ಮೂವತ್ತು ಕೆ ಜಿ ಬೀಜ, ಖರ್ಚು ಒಂದು ಎರಡು ಲಕ್ಷ ಖರ್ಚಾಗುತ್ತೆ. ಇರೋದು ಎರಡು ಲಕ್ಷ ಆಗತ್ತೆ ಎಲ್ಲ ಖರ್ಚೆಲ್ಲ ಸೇರಿ. ರೇಟ್ಗಳಿಲ್ಲಲ್ಲ, ದುಡ್ಡಾಗೋದು ಕಷ್ಟನೇ. ಸರ್ಕಾರ ಬೇಗ ಇದು ಮಾಡಿ, ಸಿದ್ದರಾಮಯ್ಯ ಸರ್ ಏನಾದರೂ ಮಾಡಿ ಎಲ್ಲ ರೈತರು ಉದ್ಧಾರ ಮಾಡಿದರೆ ಉತ್ತಮ ಅನ್ನಿಸ್ತತೆ. ಅವರು ಅವ್ರು ಒಳ್ಳೇದು ಮಾಡಿದ್ರೆ ನಮಗೂ ಎಲ್ಲ ಜ ರೈತರ ಪ್ರತಿಯೊಬ್ಬ ರೈತರಿಗೂ ಒಳ್ಳೇದಾಗಬೇಕು. ನಾನೊಬ್ಬನಿಗಂತಲ್ಲ, ಎಲ್ಲರೂ ಉದ್ಧಾರ ಆಗಬೇಕು. ಎಲ್ಲರೂ ಕಷ್ಟಪಟ್ಟು ಇದು ಮಾಡಿರ್ತಾರೆ, ಎಲ್ಲರೂ ಒಳ್ಳೆಯವರಾದರೆ ಎಲ್ಲರಿಗೂ ಬೇಕು, ಎಲ್ಲರಿಗೂ ನ್ಯಾಯ ಬೇಕು. ಎಲ್ಲ ರೈತರೆಲ್ಲ ಉದ್ದ ಉದ್ಧಾರ ಆಗೋದು ಒಳ್ಳೆಯದು. ಕಿತ್ತಿರ್ತಾರೆ, ಒಳ್ಳೇದಾಗುತ್ತೆ. ಆಯ್ಕಲ್, chitradurga taluk.